ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಹೇಳಿ ಸರ್.
ಸರ್, ಜೆನ್ ಅದು ಜೆನ್ನ ಗಾಡಿ?
ಹ್ಞೂ ಸರ್, ಜೆನ್ನ.
ಮಾಡಲ್ ಎಷ್ಟು ಗಾಡಿ?
ಸರ್, ಎರಡು ಸಾವಿರದ ಮೂರು ಸರ್.
ಓನರ್?
ಸರ್, ಓನರ್ ಮೂರನೇ ಓನರ್ ಆಗಿದ್ದಾರೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಡಾಕ್ಯುಮೆಂಟ್ಸ್ ಎಲ್ಲ ಎಫ್ ಸಿ ಒಂದು ಖಾಲಿ ಲ್ಯಾಪ್ಸ್ ಆಗಿದೆ ಸರ್.
ಅದು ಮಾಡಿಸ್ಕೊಡ್ತೀವಿ ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇನ್ಸೂರೆನ್ಸ್ ರನ್ನಿಂಗ್ ಇದೆ. ಹಂಗೆ ಕೊಡ್ತೀವಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಓಡಿದೆ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರ್ ಎಲ್ಲ ಎಂಬತ್ತು ಪರ್ಸೆಂಟ್ ಇದೆ ಸರ್, ನಾಲ್ಕು ಟೈರ್.
ಏನು ಮ್ಯಾಗ್ ವೀಲ್ಸ್ ಇದು?
ನಾಲ್ಕು ಮ್ಯಾಗ್ ವೀಲ್ಸು, ಒಂದು ನಾರ್ಮಲ್ ಇದೆ ಸರ್, ಸ್ಟೆಪ್ನಿ.
ಹ್ಞೂ ಹ್ಞೂ ಫೀಚರ್ಸ್ ಏನು ಗಾಡಿದು?
ಸರ್, ಒಂದು ಇದು ಎರಡು ಪವರ್ ವಿಂಡೋ ಬರುತ್ತೆ ಮುಂದ್ಗಡೆ.
Front power window.
A C A C ಇದೆ, ರನ್ನಿಂಗ್ ಇಲ್ಲ ಸರ್. ಎ ಸಿ ಅಂದ್ರೆ ಗ್ಯಾಸ್ ಇದು ಮಾಡಬೇಕು.
ಹಾಂ ಹಾಂ ಸಿಸ್ಟಮ್ ಆಯ್ತಾ?
ಹ್ಮ್ ಸಿಸ್ಟಮ್ ಇದೆ ಸರ್, ಒಂದು ಸಿಸ್ಟಮ್ ಇದೆ, ನಾಲ್ಕು ಸ್ಪೀಕರ್ ಇದೆ.
ಬ್ಯಾಕ್ ವೈಫರ್ ಎಲ್ಲ ಬರ್ತದೆ ಗಾಡಿ ಇದು?
ಸರ್, ಬ್ಯಾಕ್ ವೈಪರ್ ಬರ್ತಾ ಇಲ್ಲ ಸರ್, ಫ್ರಂಟ್ ಬರ್ತಾ ಇದೆ.
ಹಾಂ ಹಾಂ ಹಾಂ
ವೈರಿಂಗ್ ಸ್ವಲ್ಪ ವೈರಿಂಗ್ ಕೆಲಸ ಮಾಡ್ಬೇಕು ಸರ್.
ಹೌದಾ? ಇಂಜಿನ್ ಚೆನ್ನಾಗಿದೆ ಗಾಡಿದು?
ಸರ್, ಇಂಜಿನ್ ಎಲ್ಲ ಗುಡ್ ಕಂಡೀಷನ್ ಇದೆ ಸರ್.
ಇದೇ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ ಗಾಡಿ ಅಲ್ಲಿ?
ಇಲ್ಲ ಸರ್, ಪೇಂಟಿಂಗ್ ಎಲ್ಲ ಒರಿಜಿನಲ್ ಪೇಂಟಿಂಗ್ ಸರ್ ಇವಾಗ.
ಹ್ಞೂ ಹ್ಞೂ ಡೆಂಟು ಕ್ರಚಸ್ಸು ಹತ್ರ ಏನಿಲ್ಲ?
ಸರ್, ಫ್ರಂಟ್ ಹಿಂದ್ಗಡೆ ಮಾತ್ರ, ಬ್ಯಾಕ್ ಮಾತ್ರ ಒಂದು ಸ್ವಲ್ಪ ಇದಾಗಿದೆ ಸರ್. ಅದೇ ಒಂಚೂರು ಸ್ಕ್ರಾಚಸ್ ಆಗಿದೆ ಸರ್ ಅಷ್ಟೇ, ಬೇರೆ ಏನಿಲ್ಲ.
ಅದು ಬಿಟ್ಟರೆ ಏನಿಲ್ಲ?
ಅದು ಬಿಟ್ಟರೆ ಬೇರೆ ಏನಿಲ್ಲ ಸರ್.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಬರುತ್ತೆ ಸರ್, ಒಂದು ಇಪ್ಪತ್ತು ತನಕ ಬರುತ್ತೆ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ?
ಇಪ್ಪತ್ತು ಇಪ್ಪತ್ತೈದು ಬರುತ್ತೆ ಸರ್. ಸರ್, ಕೋಲಾರ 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 ಜಿಲ್ಲೆ.
ಲೊಕೇಶನ್ ಗಾಡಿ? ಹಾಂ.
ಕೋಟ್ಲಿಂಗೇಶ್ವರ ಸರ್.
ಕೋಲಾರ ಜಿಲ್ಲೆ?
ಕೋಟ್ಲಿಂಗ ಸರ್, ಕಮ್ಮಸಂದ್ರ.
ಕೋಡ್ಲಿಂಗ್. ಹ್ಞೂ ಹ್ಞೂ ರಾಮಚಂದ್ರಣ್ಣ?
ಕಮ್ಮಸಂದ್ರ ಸರ್.
ಕಮ್ಮಸಂದ್ರ.
ಹ್ಮ್, ಅದು ಎರಡು ಬೇ ಎರಡೇ ಹೆಸರು ಸರ್ ಇವಾಗ. ಕೋಟ್ಲಿಂಗ ಅಂತಾನು ಅಂತಾರೆ, ಕಮ್ಮಸಂದ್ರ ಅಂತ ಕೂಡ ಅಂತಾರೆ ಸರ್.
ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ರೇಟ್ ಅದ್ರಿಗೆ ಎಪ್ಪತ್ತೇಳು ಸಾವಿರ ಹೇಳ್ತಾ ಇದೀವಿ ಸರ್.
ಹಾಂ, ಎಷ್ಟು? ಎಪ್ಪತ್ತ?
ಏಳು ಸಾವಿರ ಸರ್.
ಎಪ್ಪತ್ತೇಳು.
ಹ್ಞೂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಏನೋ ಒಂದು ಸಾವಿರ ಹಂಗೆ ಹಿಂಗೆ ಕೊಡ್ತೀವಿ ಸರ್ ಅಂದರೆ.
ಒಂದು ಒಂದೆರಡು ಸಾವಿರ ಹೆಚ್ಚು ಕಮ್ಮಿ.
ಹ್ಞೂ, ಒಂದೆರಡು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ.
ಹ್ಞೂ ಓಕೆ ಓಕೆ ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರ್.
Thank you.
ಆಯ್ತು.